ಇನ್ನೊಂದು ವೇಳೆ ಬಿರುದಾವಳಿಗೆ ಮಾತಾಡ್ತಿರ್ತಾಳೆ ಈ ಸುಂದರ ಸಾರಥಿ.
ಓ ಸ್ವಾಮಿ, ಚಿಟ ಚಿಟ ಹೊಟ್ಟೆಯವರು, ಚಿಟ್ಟಾನ ಕಣ್ಣಿನವರು, ಆಕಳ ಹಾಲು ಕುಡಿದು ಆಕಾಶದಲ್ಲಿ ಇರುವರು. ನಂದಿಯ ಮೇಲೆ ಕುಳಿತಂತವರು, ಈ ರಂಗಮಂಟಪದೊಳಗೆ ಬಂದು ನಿಂತವರು ತಾಮಲಾರದರಿಯೇ ಗರ್ಭದವರಿಯೇ.
ಈ ಕ್ಷಣಬಗೆ ಅಂತಃಪುರವಿಗೆ ಶರಭಾಗಿ ಕರೆ ಜಡೆಜಗಳ ಮುರಿದು ಮೊದಲಿಪ್ಪ ಭಕ್ತಿಯಿಂದ ಎಲ್ಲರ ಮನಗಡಿಗಿಟ್ಟು ಬಿಡದ ಸಭದರಿಗೆ ಗುಡು ಗುಡುಗ ಮುಗುರಿಯ ರಾಜನ ಹೊಡೆದು
ಹೌದು ನೋಡ್ರಿ. ಆಯಗರು.
ಖಡ್ಗ ಗದ ಹಿಡಿಯುವ ಗಡ್ಡ ಕಡನೆ ನಡೆಸುತ್ತ ಕುಡಿ ಮೀಸು
ಹೌದು ನೋಡ್ರಿ.
ಕಾಲಕಕ್ರಮ ಕನಲ್ ಕನಲ್ ಘನ ಸ್ವರೂಪ ಮಾಡಿ ಪಡವೆಂಬ ತಡ ಬಿಡದ ಪಂಡಿತರ ಸಭ ಮಂಡಲ ಉದ್ಧರಣನಾಗಿ ಬಂದವರದಾರು ಅಂತ ಕೇಳುವ ನೀನು ವೀರಾಗ್ರಣಿ ಮಣಿ
ಆಯಗ. ಓ ದೇವ, ನಾಗವಾರಂದರೆ
ಶಬ್ಬ.
ಒಂದು ಹಂತಿ ಪದ ಹಾಡಂತ ಹೇಳಿದ್ರು. ಹಂತಿ ಪದ ಯಾವಾಗ ಹಾಡಬೇಕಪ್ಪ ಅಂದ್ರ,
ಹ್ಮ್.
ಓ ದೇವ,
ಶಬ್ಬ.
ನಾನುದಾರಂದರೆ ಒಂದು ಹಂತಿ ಪದ ಹಾಡಂತ ಹೇಳಿದ್ರು.
ಶಬ್ಬ.
ಹಂತಿ ಪದ ಯಾವಾಗ ಹಾಡ್ಬೇಕಪ್ಪ ಅಂದ್ರ
ಸಾರಥಿ, ನನ್ನ ಪರಾಕ್ರಮದ ಹೆಸರು ಹೇಳುವರು ಕೇಳು, ಕೇಳುವುದಕ್ಕೆ ಸ್ವಲ್ಪ ಧೈರ್ಯವನ್ನು ತಾಳು. ಎಲೈ ಸಾರಥಿ
ರಾಜೇಂದ್ರ ಭೂಪತಿ,
ನಾನು ದಾರೆಂದರೆ ಶ್ರೀ ಮಧ್ಯ ಭುವನ ಬ್ರಹ್ಮಾಂಡ ಒಳಗೊಂಡು
ಶಹಬ್ಬಾಸ್!
ಪೃಥ್ವಿಯನ್ನು ಬಿಡಿದ ಸಾರ್ವಭೌಮನಿಗೆ ಸಲ್ಲುವೆ.
ಆ.
ಕಡು ಪರಾಕ್ರಮದ ಸತ್ಯದ ಧೀರವುಳ್ಳ ದಿಕ್ಪಾಲಕರ ಮಕ್ಕಳನ್ನು ಕೊಟ್ಟು ಏಕಾದಕ್ಷರ ಪಟ್ಟಾಕ್ಷರ ತಕ್ಕನೆ ವಶ ಮಾಡಿಕೊಂಡು
ಆಯ್ಕವ. ಶಹಬ್ಬಾಸ್!
ದಿಕ್ಕು ದಿಕ್ಕನ ರಕ್ಕಸರ ಸೊಕ್ಕನ ಮುರಿದು ಸಪ್ಪ ಸಪ್ಪ ಶೆಲೈ ಸಾರಥಿ
ಆ. ರಾಜೇಂದ್ರ ಭೂಪತಿ,
ಸ್ವಚ್ಛದ ಬಲವನ್ನು ಮುಗ್ಗಿಸಿ ಲೆಕ್ಕವಿಲ್ಲದ ಸೇನಾ ಬಲವನ್ನು ಸಂಪಾದಿಸಿ
ಶಹಬ್ಬಾಸ್!
ತಕ್ಕ ಉಪಾಯದಿಂದ ಚಕ್ರ ಎನ್ನೊಳಗ ಮಾಡಿ ನರಕ ಚಾಹಿತ್ಯ ಮಡಿಯುವನಂತೆ ಉಕ್ಕುವ
ಆ. ಶಹಬ್ಬಾಸ್!
ರೌದ್ರವತ್ರಾದಂತ ಚಂದ್ರ ವಿಧದ
ಶಹಬ್ಬಾಸ್.
ಯಾವ ದೇವತೆಗಳು ಹುರಿದಾಗಿದ್ದ ಜೀವ ಮಾರ ತಂಗಳ ಬಿಡದೆ ತತ್ತರಿಸಿದವು.
ಐಕಬ.
ಭಾರತಿ.
ರಾಜೇಂದ್ರ ಭೂಪತಿ.
ಎಡಬಲದ ಕುಡಿ ಮೀಸಲು ರಾಹುರ್ತ ಗಾಗುಪ್ಪನಿಂದ
ಶಹಬ್ಬಾಸ್.
ಒಪ್ಪುವ ದರ್ಪೋತ್ಪಾದ ರೋಮ ರಾಜಗಳ ಭೀಕರಕ್ಕೆ ದಿಕ್ಪಾಲಕರೆಲ್ಲ ಹೆದರಿ ಎಲ್ಲರೂ ಶರಣಗತನಾದರು.
ಅವ್ರು ನೋಡ್ರಿ. ಶಹಬ್ಬಾಸ್.
ಎನ್ನ ಉದ್ದಂಡ ಸಿಂಹಧ್ವನಿಗೆ ಪಾಲಂತಕ ಬ್ರಹ್ಮ ವಿಷ್ಣು ಶಂಕರಾತ್ಮಗಳ ಪಾಲಿಸುವ
ಆ. ಶಹಬ್ಬಾಸ್.
ಇಂಥ ಶ್ರೇಷ್ಠ ಬಲ ದಕ್ಷ ಬ್ರಹ್ಮನ ಸೇವಕ
ದಕ್ಷ ಬ್ರಹ್ಮನಾದರೆ ಬಾಳೆ ಸಹಜವಾಯ್ತಂತು, ಕುಳಿತಂತ ಜನರಿಗಾದ್ರೂ ತಿಳಿ ಬಂದಿತ್ತು, ನನಗೂ ತಿಳಿ ಬಂದಿತ್ತು.
ಶಬ್ಬಾಷ್!
ತಮ್ಮ ಅಂದವಾದ ಮೇಲ್ಮಂದಿರವನ್ನು ಬಿಟ್ಟು ಸುಂದರವಾದ ಸಮರಕ್ಕೆ ಬಂದ ಕಾರಣವೇನ್ರಿ ಬುದ್ಧಿ?
ಎಲೈ ಸಾರಥಿ,
ರಾಜೇಂದ್ರ ಭೂಪತಿ.
ನಮ್ಮ ರಾಜ್ಯ ಮಂದಿರವನ್ನು ಬಿಟ್ಟು ಈ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ, ಯಾವ ದೇವ ದಿಕ್ಪಾಲಕ ಕನ್ಯಾ ರತ್ನವನ್ನು ಕೊಟ್ಟು
ಅದೇ ಕೇಳಿದೆವು ನೋಡ್ರಿ. ಶಹಬ್ಬಾಸ್.
ಅಳಿಯಂದಿರನ್ನು ಎಲ್ಲ ಅಭಿಮಾತ್ರದಿಂದ ಹಬ್ಬುವಂತೆ ಕಲಿಸಲೆಂಬ ಉಲ್ಲಾಸದಿಂದ ಬರಮಾಯಿತು.
ಆಯ್ಕಬ.
ಇಕ್ಕೋ ಸಂಭ್ರಮದಿಂದ ಉಂಬುವುದಕ್ಕೆ ಉಡುವುದಕ್ಕೆ
ಆ.
ನಿತ್ಯ 90 ಕೋಟಿ ವರ್ಷಕ್ಕೆ ಸಂಬಳ ನಿಲ್ಲುತ್ತೀಯ.
ಶಹಬ್ಬಾಸ್.
ಎಲೈ ಸಾರಥಿ,
ರಾಜೇಂದ್ರ ಭೂಪತಿ.
ನೀನು ಮಹಾ ಚಮತ್ಕರ್ತುವಂತೆ ಕಾಣುತ್ತದೆ.
ಆ.
ತಡವ್ಯಾತ್ಯಕ್ಕೆ ಹಿಡಿದು ಕೊಡುವನು ಎಲ್ಲ ಮುಂಗೈದ ಬಾಸಿನ ಕಡುವಂದು ಕೊಡುವನು.
ಕೊಡುವಂತವರಾಗ್ರಿ.
ಸಾರಥಿ,
ರಾಜೇಂದ್ರ ಭೂಪತಿ.
ಎಲೈ ಸಾರಥಿ,
ರಾಜೇಂದ್ರ ಭೂಪತಿ.
ನಮ್ಮದನ್ನುಡಿ ಧರಣೆ ಕೇಳಿಸುತ್ತ.
ಕೇಳಿಸ್ತೇನೆ ನೋಡ್ರಪ್ಪ.
ಎಲೈ ಸಾರಥಿ,
ಆ.
ನಾನಾದ್ರೂ ಹೇಳುತ್ತೇನೆ, ಕೇಳದಂತೆ ನಾವು.
ಅದು ಏನಿರೋದು ಹೇಳುವಂತವರಾಗ್ರಿ.
ರಾಜೇಂದ್ರ ಭೂಪತಿ,
ಎನ್ನ ಅಪರಿಮಿತ ಮಹತಿ ಸದಿಯ ಮಧುಮತಿ ಅಯ್ಯೋದನ ಗುಣವಂತ್ಯ ಮಂದಗಾಮಿನಿ ಆದ ವರ್ಷುದ್ದಿಯನ್ನು ಜಾಗೃತಿಯಿಂದ ಕರೆದುಕೊಂಡು ಬರುವಂತನಾಗು ಕಣ್ಣಿಯ ಸಾರಥಿ ಅತಿ ಜಾಗೃತಿ.
ಆ ಆ ಯಾಕಾಗಬಾರದು.